ನಮಸ್ಕಾರ. ಮನುಷ್ಯ ಸತ್ತರೆ ಆ ಮನುಷ್ಯನಿಗೆ ಬಿಟ್ಟು ಬೇರೆ ಎಲ್ಲರಿಗೂ ಗೊತ್ತಾಗ್ತದೆ. ಮನುಷ್ಯ ಸತ್ತರೆ ಆ ಮನುಷ್ಯನನ್ನು ಬಿಟ್ಟು ಉಳಿದವರೆಲ್ಲರಿಗೂ ಗೊತ್ತಾಗುತ್ತದೆ. ಮನಸ್ಸು ಸತ್ತರೆ ಆ ಮನುಷ್ಯನಿಗೆ ಬಿಟ್ಟು ಉಳಿದವ್ರು ಯಾರಿಗೂ ಗೊತ್ತಾಗೋದಿಲ್ಲ. ಸಾವು ಸಂಭವಿಸ್ತದಂದ್ರೆ ಸತ್ತವ್ರಿಗೆ ಗೊತ್ತಿರ್ತದೋ ಇಲ್ಲ ಗೊತ್ತಿಲ್ಲ ನಮಗೆ, ಉಳಿದವ್ರಿಗಂತೂ ಗೊತ್ತಾಗ್ತದೆ ಸತ್ನ ಅಂತೇಳಿ. ಆದರೆ ಅದೆಷ್ಟೋ ಬಾರಿ ಜೀವಂತ ಇರುವಾಗಲೇ ಮನಸ್ಸು ಸಾಯ್ತದೆ, ಕೆಲವೊಂದು ವಿಚಾರಕ್ಕಾಗಿ, ಕೆಲವೊಂದು ಪ್ರಸಂಗಗಳಿಗಾಗಿ. ಆ ಮನಸ್ಸು ಸತ್ತಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗಷ್ಟೇ ಗೊತ್ತಾಗ್ತದೆ ಹೊರತು ಮತ್ತೆ ಯಾರಿಗೂ ಗೊತ್ತಾಗೋದಿಲ್ಲ. ಇಲ್ಲಿ ಹೇಗಿದೆ ಅಂದರೆ ಸಮಾಜ, ನಾವು ಬದುಕಿರುವಾಗ ನಮ್ಮ ಗುಣಗಾನ ಮಾಡೋದಿಲ್ಲ, ಸತ್ತ ಮೇಲೆ ಗುಣಗಾನ ಮಾಡ್ತಾರೆ. ಆ ಮನುಷ್ಯ ಕೇಳಲಾರ್ದಂಥ ಸ್ಥಿತಿಯಾಗಿರ್ತಾನೆ, ಶವಾಗಿ ಮಲಗಿರ್ತಾನೆ. ಆವಾಗ ಚಲೋ ಇದ್ನಪ್ಪ, ಹಂಗಾಯ್ತಪ್ಪ, ಹಿಂಗಾಯ್ತಂತ ಇದ್ದಾಗ ಗುಣಗಾನ ಮಾಡೋದಿರಲಿ, ಸೌಂಡ್ ಅವನ ಪಡಿಗೆ ಅವನಿಗೆ ಬದುಕಕ್ಕೆ ಬಿಡಲ್ಲ, ಏನಾರು ಒಂದು ಕಿರಿಕಿರಿ ಕೊಟ್ಟಿರ್ತಾರೆ. ಕೊಟ್ಟವರೇ ಸತ್ತಾಗ ಹೊಗಳ್ತಿರ್ತಾರೆ. ಇದು ಹೊರಗಿನವ್ರ ವಿಚಾರ ಆಯಿತು. ಮನೆಯೊಳಗಡೆ ನಾವೇ ಅದೆಷ್ಟೋ ಸಂದರ್ಭಗಳಲ್ಲಿ ಹಿರಿಯ ಜೀವಗಳನ್ನು ಅದೆಷ್ಟು ಕಾಳಜಿಲಿಂದ ನೋಡ್ಕೊತೀವಿ. ಅವ್ರು ಸತ್ತ ಮೇಲೆ ನಾವು ಸಂಭ್ರಮದಿಂದ ಪುಣ್ಯತಿಥಿ ಮಾಡೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತೀವಿ. ಇದ್ದಾಗ ಚಲೋ ನೋಡ್ಕೊಂಡ್ರೆ ಸಾಕು, ಆಮೇಲೆ ಸತ್ತ ಮೇಲೆ ಏನು ಮಾಡೋದು ಬೇಕಾಗಿಲ್ಲ, ನೆನಪು ಸುಧಾ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಇರುವಾಗ ಭಾಳ ಚೆಂದಾಗಿ ನೋಡ್ಕೋಬೇಕು, ಅದು ನಾವು ಮಾಡಲ್ಲ. ಅವರು ಜೀವನದ ಕೊನೆಯ ಘಟ್ಟದಲ್ಲಿರುವಾಗ ನಾವು ಹೆಂಗೆಂಗೋ ನೋಡ್ಕೊತೀವಿ. ಸತ್ತ ಮೇಲೆ ವರ್ಷ ಆದ್ಮೇಲೆ ಪುಣ್ಯತಿಥಿಗಳು ಶುರು ಮಾಡಿಬಿಡ್ತೀವಿ ಸಂಭ್ರಮದಿಂದ, ನೆನೆಸ್ಕೊಂಡು ಅವ್ರಿವ್ರ ಮುಂದೆ ಕಣ್ಣೀರು ತೆಗಿತಿರ್ತೀವಿ. ಯಾಕೆ ಬಂತು, ಎದಕ್ಕೆ ಬಂತದು, ಹಂಗಾಗಬಾರ್ದು.
ಇನ್ನು ಮನಸ್ಸು ಸಾಯುವ ಘಟನೆಗಳನ್ನು, ಪ್ರಸಂಗಗಳಿಗೆ ನಾವು ಕಾರಣ ಆಗಬಾರ್ದು. ಕೆಲವೊಂದು ಸಾರಿ ಹೆಂಗಾಗ್ತದಂದ್ರೆ ಅನಿವಾರ್ಯವಾಗಿ ಕಠೋರವಾಗಬೇಕಾಗ್ತದ, ಅದರಿಂದ ಅವ್ರಿಗೆ ಒಳ್ಳೇದಾಗ್ತಿರ್ತದೆ. ಅಂಥ ಸಂದರ್ಭದಲ್ಲಿ ಸರಿ, ಉದಾಹರಣೆಗಾಗಿ ಮನೆಗೇನೋ ಮಕ್ಕಳು ಕಾಲೇಜ್ ಕೂತಿರ್ತಾವೆ, ಮೊಬೈಲ್ ಕೊಡ್ಸಂತ ಗಂಟು ಬೀಳ್ತಿರ್ತಾರೆ, ನಾವು ಕೊಡ್ಸಲ್ಲ. ಅವ್ರ ಮನಸ್ಸು ಆ ಕ್ಷಣದೊಳಗೆ ಭಾಳ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ನಾವು ಕೊಡಿಸಿರಲ್ಲ. ಆ ಕ್ಷಣದಾಗ ಅವ್ರ ಮನಸ್ಸು ಆಯ್ತದ ಸಾಯ್ಲಕ್ಕ. ಆದ್ರೆ ಅದರಿಂದ ಅವ್ರಿಗೆ ಒಳ್ಳೇದದು. ಆಮೇಲೆ ಅವ್ರಿಗೆ ಸಾಂತ್ವನ ನಾವು ಹೇಳಿ ಸಮಾಧಾನ ಮಾಡೋಣ. ಇನ್ನು ಕೆಲವು ಸಂದರ್ಭದಲ್ಲಿ ನಮಗೆ ಆ ಪ್ರಸಂಗ ತಿಳಿಗೊಳಿಸೋಕೆ ಸಾಧ್ಯ ಇರ್ತದೆ. ಸುಮ್ಮನೆ ಕಠೋರ ಆಗ್ತೀವಿ, ಸುಮ್ಮನೆ ನಿಷ್ಠುರ ಆಗ್ತೀವಿ, ಒಂದಿಷ್ಟು ಜಿದ್ದಿಗಾಗಿ, ಒಂದಿಷ್ಟು ಹಠಕ್ಕಾಗಿ. ಆ ಪ್ರವೃತ್ತಿ ಬೇಡ. ಇತರರ ಮನಸ್ಸಿಗೆ ನೋವುಂಟು ಮಾಡಬೇಕೇ ಅಂತೇಳಿ ಕೆಲವೊಂದು ಘಟನೆಗಳನ್ನು ನಾವು ಮಾಡ್ತೀವಿ, ಇಲ್ಲ ಸೃಷ್ಟಿಸ್ತಿರ್ತೀವಿ. ಅಂಥದ್ದು ಬೇಡ, ಅದರಿಂದ ಒಳ್ಳೆಯದಾಗಲ್ಲ. ಇಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಪಾಡಿಗೆ ನಾವು ಚೆಂದಾಗಿ ಬದುಕೋಮ, ಮತ್ತೊಬ್ರಿಗೆ ಚೆಂದಾಗಿ ಬದುಕಕ್ಕೆ ಬಿಡೋಣ. ಈ ಸಿದ್ಧಾಂತವನ್ನು ನಮ್ಮದಾಗಿಸ್ಕೊಳ್ಬೇಕು. ಮೊದಲು ನಾವು ಚೆಂದಾಗಿ ಬದುಕೋಮ. ಯಾರಿಗೇನು ಸ್ವಲ್ಪ ಸಹಾಯ ಮಾಡಲಿಕ್ಕೆ ಆಗದಿದ್ದರೆ ಪರವಾಗಿಲ್ಲ, ಆದರೆ ಯಾರಿಗೂ ಕೆಟ್ಟದನ್ನು ಬಯಸುವ, ಕೆಟ್ಟದನ್ನು ಮಾಡುವ ಕಾರ್ಯವನ್ನು ಮಾಡಬಾರ್ದು. ನಾವು ನಮ್ಮ ಪಾಡಿಗೆ ನಾವು ಬದುಕೋಣ, ಆ ಹಕ್ಕು ನಮ್ಗೆ ಸಂಪೂರ್ಣ. ಅದು ನಮ್ಮ ಸಾಮರ್ಥ್ಯ ಏನದ ನಮಗೆ ಗೊತ್ತದ. ಸಹಾಯ ಮಾಡುವಷ್ಟು ಇತ್ತಂದ್ರೆ ಮಾಡಬೇಕು, ಇಲ್ಲಾಂದ್ರೆ ನಮ್ಮಷ್ಟಕ್ಕೆ ನಾವು ಬದುಕುವ ಹಕ್ಕು ನಮ್ಗೆ ಸಂಪೂರ್ಣ, ಮಾಡೇಬೇಕಂತೇನಿಲ್ಲ. ಆದರೆ ಇನ್ನೊಬ್ಬರಿಗೆ ಕೇಡನ್ನು ಬಯಸುವ, ಕೇಡನ್ನು ಮಾಡುವ ಪ್ರವೃತ್ತಿ ನಮ್ಮಲ್ಲಿ ಇರಬಾರ್ದು. ಅದಕ್ಕಾಗಿ ಮತ್ತೊಬ್ಬರ ಮನಸ್ಸನ್ನು ಸಾಯಿಸುವ ಕೆಲಸ ನಮ್ಮಿಂದ ಆಗಬಾರ್ದು. ಆಗಲಿಲ್ಲ ಅಂದ್ರೆ ಅದೇ ಒಂದು ಉತ್ತಮ ಜೀವನ ನಮ್ಮದು, ಅದು ಒಂದು ಆದರ್ಶ ಜೀವನನೇ ಆಗ್ತದೆ. ಅವಾಗೂ ಸಹಾಯ ಮತ್ತೊಬ್ಬರಿಗೆ ಸಹಾಯ ಮಾಡಿದ್ರೆ ಆದರ್ಶ ಜೀವನ ಅಂತೇನಿಲ್ಲ.
ನಮ್ಮಷ್ಟಕ್ಕೆ ನಾವು ಬದುಕಿದ್ರೆ ಸಾಕು. ನಮ್ಮಿಂದ ಇನ್ನೊಬ್ರಿಗೆ ಆದರೆ ಸಹಾಯ ಮಾಡಬೇಕು, ಇಲ್ಲದಿದ್ದರೆ ಇಲ್ಲ. ಆದರೆ ಕೆಡುಕನ್ನಂತೂ ಮಾಡುವಂತಿಲ್ಲ. ಈ ಸಿದ್ಧಾಂತ ನಮ್ದಾಗಿಸ್ಕೊಳ್ಬೇಕು ಯಾವಾಗಲೂ. ಅಂದ್ರೆ ಅದು ನಮಗೂ ಮನಸ್ಸಿಗೆ ಶಾಂತಿ ಕೊಡ್ತದೆ, ಇತರರಿಗೂ ಅದರಿಂದ ಒಳ್ಳೆಯದು ಆಗ್ತದೆ. ಅದಕ್ಕಾಗಿ ನಾವು ಈ ಮಾತು ಭಾಳ ಚಂದ ಅನ್ನಿಸ್ತದೆ. ಮನುಷ್ಯ ಸತ್ತರೆ ಆ ಮನುಷ್ಯನ ಬಿಟ್ಟು ಉಳಿದವ್ರಿಗೆಲ್ಲರಿಗೂ ಗೊತ್ತಾಗ್ತದೆ. ಮನಸ್ಸು ಸತ್ತಂದ್ರೆ ಆ ಮನುಷ್ಯನನ್ನು ಬಿಟ್ಟು ಉಳಿದವ್ರಿಗೆ ಯಾರಿಗೂ ಗೊತ್ತಾಗಲ್ಲ ಅದು. ಅದಕ್ಕೆ ಮತ್ತೊಬ್ಬರು ಮನಸ್ಸು ಸಾಯಿಸುವ ಕೆಲಸವನ್ನು ನಮ್ಮ ಕೆಲಸ ನಮ್ಮಿಂದ ಆಗೋದು ಬೇಡ, ಮತ್ತು ಅಂಥದ್ದು ಕೆಲಸಕ್ಕೂ ನಾವು ಕಾರಣ ಆಗೋದನ್ನು ಬೇಡ. ಧನ್ಯವಾದಗಳು.